ಯಜಮಾನ್ರೆ, ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು Ramarao ಅಂತ.
Ramarao. ಯಾವ ಊರು ಸರ್ ಇದು?
ಚಿಕ್ಕಶಿವಾರ.
ಚಿಕ್ಕ ಶಿವಾರ,
ಚಿಕ್ಕ ಶಿವಾರ.
ಹಾಂ, ಚಿಕ್ಕ ಶಿವಾರ.
ಮಾಲೂರು ತಾಲೂಕು,
ಹ್ಞೂ, ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್, ಕಡ್ತೂರು ಪೋಸ್ಟು.
ಕಡ್ತೂರು ಪೋಸ್ಟಾ?
ಹಾಂ
ನೀವು ಮರಾಠಿನಾ ಇಲ್ಲಿ?
ಹ್ಞೂ, ಮರಾಠಿ.
ಮರಾಠಿ ಮರಾಠಿ.
ಹೌದು. ಎಷ್ಟು ಮನೆ ಅವೆ ಮರಾಠಿ ಇಲ್ಲಿ?
ಎಂಬತ್ತು ಮನೆ ಅವೇ ಇಲ್ಲಿ.
ಹಾಂ ಹಾಂ. ಮಾಲೂರು ತಾಲೂಕಲ್ಲಿ ಇದೊಂದೇನಾ ಮರಾಠಿ, ಆ ಥರ ಇನ್ನೂ ಬೇರೆ ಇದಾವಾ?
ಇಲ್ಲ ಬಿಡ, ಇಲ್ಲ ಬೇಜಾನವೆ
ಎಲ್ಲ ಅವೇ.
ಹೌದಾ? ಹಾಂ ಹಾಂ
ಇಲ್ಲಿ ಒಟ್ಟಾಗಿರೋದಂದ್ರೆ ಇಲ್ಲಿ ಜಾಸ್ತಿ.
ಹಳ್ಳಿಗಳಲ್ಲೆಲ್ಲ ಅವರೇ ಅಲ್ಲ ಅಲ್ಲಲ್ಲೇ ಇಲ್ಲೇ.
ಹಾಂ ಹಾಂ. ಸರ್, ಇವು ಎಷ್ಟು ತಿಂಗಳ ಕರುಗಳು ಇವು?
ಎಲ್ಲ ವರ್ಷದ ಒಳಗಡೆ.
ವರ್ಷದ ಒಳಗಡೆ. ನಿಮ್ಮ ಹೆಸರು ಬಿಡಿ?
ನಮ್ಮ ಹೆಸ್ರು ಕೃಷ್ಣಾಜಿರಾವ್ ಅಂತ.
ಕೃಷ್ಣಾಜಿರಾವು. ನೀವು ಓರಿ ಇದೆಲ್ಲ ಕೊಡಿಸ್ತೀರಾ ಓರಿಗಳು ರೈತರಿಗೆಲ್ಲ?
ಹ್ಞೂ ಹ್ಞೂ, ಓರಿಗಳು ಕೊಡಿಸ್ತಾನೆ, ಎಲ್ಲ ಮಾಡ್ತಾನೆ ಅವನು.
ಹಾಂ ಹಾಂ ಹಾಂ
ಇಲ್ಲಿ ಬಂದು ಏನೋ ಮಾತಾಡಕ್ಕೆ ಪಾಪ ಹೆಂಗ್ಸ್ ಬಿದ್ದಂಗೆ ಸಿಕ್ ಬೀಳ್ತಾನೆ ಪಾಪ.
ಹಾಂ. ಸರ್ ಹೇಳಿ, ಎಲ್ಲಿ ಕರುಗಳು ಎಲ್ಲಿ ತಂದಿದ್ದೀವೋ?
ಹಾಂ
ನೀವೇನ ಕೊಡಿಸಿದ್ದು?
ನಾವೇ ಕೊಡ್ಸಿರೋದು.
ಎಲ್ಲಿ ಎಲ್ಲಿ ತೊಗೊಂಡಿದ್ದೀವೋ?
ಅವು ಅಲ್ಲಿ ಬಿಡ್ದಿತ್ತವ ಇವು.
ಯಾವುದು? ಎರಡೂ ಜೊತೆ ಮೇಲೆ ತೊಗೊಂಡಿದ್ದ ಒನ್ ಟ್ವೆಂಟಿನಾ?
ಹ್ಞೂ, ಇಲ್ಲ, ಒನ್ ಟ್ವೆಂಟಿ ತಗೊಂಡಿರೋದು.
ಬಿಡದಿ ಹತ್ರ ಈ ಥರ ನಾಟು ಬರ್ತಾವ?
ಬಂದಿದ್ವು ಅವು, ಅಲ್ಲಿ ತಗೊಂಬಂದಿದ್ದವು.
ಹಾಂ, ಸ್ವಲ್ಪ ಗಂಧೋಳಿದಾವೆ ಬಿಡದಿ ಹತ್ರ ಎಲ್ಲ ಒಂಥರ ಇಷ್ಟು.
ಸಾರ್, ಬಿಡದಿ ಹತ್ರ ಅಂತಂದ್ರೆ ಕೆಲವರು ಏನು ಮಾಡ್ತಾರೆ ಗೊತ್ತಾ, ಸ್ವಲ್ಪ ಚರ್ಮ ಮಂದ ಇರೋ ಕಟ್ತಾರೆ, ಸ್ವಲ್ಪ ಜಾತಿ ಚೆನ್ನಾಗಿರ್ಲಿ ಅಂತ ಜಾತಿ ಹೋರಿ ಕಟ್ತಾರೆ.
ಹಾಂ ಹ್ಞೂ ಹಾಂ ಹಾಂ. ಅಲ್ಲ, ಚರ್ಮ ಮಂದ ಕಟ್ಟಿದ್ರ ಹಸುಗಳು ಓರಿಗಳಲ್ಲೆಲ್ಲ ಚೆನ್ನಾಗಿದ್ದಾವೆ, ಇಷ್ಟು ಮಂದ ಬೀಳಲ್ಲ ಅಂತ.
ಹಾಂ,
ಅವು ಈ ಕಡೆ ನಿಂಕ ಹೋಗಿರವೆ ಹೇಳಿ ಸರ್ ಅವು.
ಈ ಕಡೆಯಿಂದ ಹೋಗಿರ್ತಾವ?
ಹ್ಞೂ, ಈ ಕಡೆ ನಿಂಕ ಹೋಗಿದ್ದಾವೆ
ಏಯ್ ದೂರ್ದ ಬಾ,
ಹಾಂ ಹಾಂ ಹಾಂ.
ಅವು, ಅಲ್ಲಿಂದ ಹಾಕೊಂಬಂದಿದ್ದವು.
ದೂರ್ದ ನೋಡು.
ಏನು ಹಬ್ದವ ಇವು? ಹಬ್ಬಕ್ಕೆ ಬಿಡ್ಬೋದಾ?
ಹ್ಞೂ, ಹಬ್ದವೆ.
ಹಬ್ಬಕ್ಕೆ ಬಿಡ್ಬೋದು, ಅದಕ್ಕೆ ಅಷ್ಟು ಗಾಬರಿ.
ಹ್ಞೂ, ಬಿಡ್ಬೋದು. ಹ್ಞೂ,
ಎಷ್ಟು ತಿಂಗಳಿರ್ಬೋದು ಆ ಕಡೆದು ಎಡಗಡೆದು?
ಅದೊಂದು ಎಂಟು ಎಂಟು ತಿಂಗಳು ಒಂಬತ್ತು ತಿಂಗಳು ಇರ್ಬೋದು ಸರ್ ಅದು.
ಎಂಟು.
ಹೌದಾ? ಇದು ವರ್ಷ ಮೇಲಾಗಿದೆ ಇದು.
ಇದು ವರ್ಷ ಆಗಿದೆ.
ಏನು ಜೊತೆ ಏನಿಲ್ಲ, ಸುಮ್ಮನೆ ನೀವು ಹಾಕೊಂಡಿದ್ದೀರಾ?
ಹ್ಞೂ, ನಾವು ಹಾಕೊಂಡಿದ್ದೀರಿ.
ಹಾಂ ಹಾಂ. ಒನ್ ಟ್ವೆಂಟಿ ಬಂದರೂ ಕೊಡ್ತೀರಾ?
ಹ್ಞೂ, ಕೊಡ್ತೀರಿ.
ಸರ್, ಮೊಬೈಲ್ ನಂಬರ್ ಹೇಳಿ.
ಸಂಗ್ರೆ
ನಿಮ್ದು ಹೇಳಿ.
Nine seven three one nine three six two four zero.
Nine seven three one nine three six two four zero. ನೀವೇ ವ್ಯಾಪಾರ ಎಲ್ಲ ಮಾಡೋದು?
ಹ್ಞೂ, ಮಾಡ್ತೀರಿ.
ಸರ್, ಏನು ಹೇಳ್ತೀರಾ ಒಂಟಿ ಆ ಕಡೆದು?
ಆ ಕಡೆದಾ?
ಹಾಂ,
ನಾವು ಐವತ್ತೈದು ಸಾವಿರ ಹೇಳ್ತಾ ಇದ್ವಿ.
ತಂದಿದ್ದು ನೀವು?
ನಾವು ತಂದಿದ್ದು ಮೂವತ್ತೆರಡು ಸಾವಿರ.
ಹಾಂ ಹಾಂ. ತಂದು ಒಂದು ಮೂರು ತಿಂಗಳಾಯ್ತಾ?
ಹ್ಞೂ, ಆಯ್ತು, ಮೂರು ತಿಂಗಳಾಯ್ತು.
ಹಾಂ ಹಾಂ. ಏನು ಕೈ ತಿಂಡಿ ಏನು ಕೊಡ್ತೀರಾ?
ಮಾಮೂಲಿ ಚಕ್ಕೆ ಬೂಸ, ರವೆ ಬೂಸ ಅಷ್ಟೇ, ಇನ್ನೇನು ಕೊಡ್ತಾ ಇಲ್ಲ.
ಹಾಂ ಹಾಂ. ಕೊಂಬು ನೀವೇ ಮಾಡಿಸಿರೋದಾ?
ಹ್ಞೂ, ನಾವೇ ಮಾಡ್ಸಿರೋದು.
ಹಾಂ ಹಾಂ.
ಏನು ಜಾತ್ರೆಗೇನು ಹೋಗಲ್ಲ, ಸಪ್ಲಮ್ಮಗೆ ಮನೆ ಹತ್ರ ಬಂದರೆ ಕೊಡ್ತೀರಾ?
ಇಲ್ಲ ಸರ್, ಹೋಗಲ್ಲ. ಮನೆ ತಾವು ಬಂದರೆ ಕೊಡ್ತೀರಿ.
ಈ ಕಡೆ ತಮಿಳ್ನಾಡು ಕಡೆ ಈ ಕಡೆ ಡಿಮ್ಯಾಂಡ್ ಇರ್ತವೆ ಇವಕ್ಕೆ.
ಹ್ಞೂ, ಡಿಮ್ಯಾಂಡ್ ಇದೆ.
ಅಲ್ಲ, ನೀವು ನೀವೇ ಹೇಳಿ ಸ್ವಲ್ಪ ಮಾಹಿತಿ ಕೊಡಿ, ಯಾಕಂದರೆ ನಿಮ್ಗೆ ಚೆನ್ನಾಗಿ.
ಅದೇ ತಮಿಳ್ನಾಡು ಇವರು ಬಂದು ಕೇಳ್ತಾವ್ರೆ, ಇನ್ನೂ ಎರಡು ದಿನ ಕೊಡೋದು ಬೇಡ, ಹ್ಞೂ ಇನ್ನೂ ಸಾಕಬೇಕು ಅಂತ.
ಹಾಂ, ಇನ್ನೂ ಸಾಕಬೇಕು ಅಂತ. ಆಂಧ್ರ ಕೆಲಸಕ್ಕೆ, ತಮಿಳ್ನಾಡು ಅಂದರೆ ಹಬ್ಬಕ್ಕೆ ಇಟ್ಕೊತಾರೆ. ಹಾಂ,
ಇನ್ನೂ ಎರಡು ದಿನ ಕೊಡೋದು ಬೇಡ ಅಂತ ನಾವು ಹ್ಞೂ ಸಾಕೋಣ ಅಂತ.
ಇನ್ನೂ ಸ್ವಲ್ಪ ಸಾಕೋಣ ಅಂತ. ಹಾಂ ಹಾಂ ಹಾಂ. ಇದೇನೋ ಕೆಲ್ಸಕ್ಕೆ ಇದಾಗುತ್ತೆ, ಅದು ಸ್ವಲ್ಪ ಹಬ್ಬಕ್ಕಾಗುತ್ತೆ.
ಹ್ಞೂ, ಅದು ಹಬ್ಬ ಅದು ಹಬ್ಬಕ್ಕಾಗುತ್ತೆ. ಅದರ ಸ್ಟ್ರಾಂಗ್ ಇದೆ, ನೋಡೋಣ ನಾವು ಎಲ್ಲನ ಹಬ್ಬ ಮಾಡಿ ನೋಡೋಣ ಅಂತ.
ಹಾಂ ಹಾಂ, ಹೌದಾ ಸರ್?
ಹ್ಞೂ,
ಹಳ್ಳಿಕಾರಲ್ಲೇ ಬರುತ್ತೆ ಇದು, ಯಾವ ಜಾತಿ ಬರುತ್ತೆ ಏನಾದ್ರು ಐಡಿಯಾ ಇದೆಯಾ?
ಇಲ್ಲ, ಹಳ್ಳಿ ಕಾಲು ಬರೋದಿಲ್ಲ, ಅದ್ರಷ್ಟು ನಾಟು ಬರುತ್ತೆ.
ಅದೇ ನಾನು ನಾಟು ನೋಡಿದ್ರೆ ಗೊತ್ತಾಯಿತು.
ಹ್ಞೂ
ಒಟ್ಟ ಚುರುಕು ಜೋರಾಗಿದೆ
ಹ್ಞೂ ಸಿಗ್ತದೆ.
ಅದು ಸೂಳ್ಗಿರಿಗೆ ಒಂದ್ಸತಿ ಹೋಗ್ಬಿಟ್ಟು ಬಂದೈತೆ ಕ-
ಹಬ್ಬಕ್ಕ.
ಹೋಗಿ ಬಂದೈತೆ ಇದು,
ಕರುವಾಗೆ.
ಹಾಂ,
ಆದಷ್ಟು ಫಾಸ್ಟ್ ಇಲ್ಲ ಇದು,
ಅದೇ ಅದೇ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಅದರಷ್ಟು ಸ್ಲೋ.
ಹಾಂ ಹಾಂ. ಇಲ್ಲ, ಇದು ಆ ಕಡೆ ತಮಿಳ್ನಾಡು ಕಡೆ ಹೋದರೆ ಅವ್ರು ಇನ್ನೂ ರೆಡಿ ಮಾಡ್ಕೊತಾರೆ.
ಹ್ಞೂ, ಅವ್ರು ಇನ್ನೂ ರೆಡಿ ಮಾಡ್ಕೊಂತಾರೆ.
ಹೌದೌದು.
ಮತ್ತೆ
ನೀವು ಏನು ಕೆಲಸಕ್ಕೋಸ್ಕರ ಕಟ್ಕೊತೀರಾ ಯಾವ ಥರ?
ಕೆಲಸನೂ ಮಾಡ್ತೀರಿ, ಶೋಕಿನೂ ಮಾಡ್ತೀರಿ.
ಹಾಂ.